ಹಾಯ್, ಹಲೋ, ನಮಸ್ಕಾರ. ಇದು ನಿಮ್ಮ ಪ್ರೀತಿಯ Aditya blog YouTube channel. Welcome to my channel. Hello ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಆರಾಮದಿರ ಅನ್ಕೋತೀನಿ. ಹಾಗಾದರೆ ಬನ್ನಿ ವೀಕ್ಷಕರೇ, ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅವರೆಕಾಳು ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಹಾಗಾದರೆ. ನೋಡಿ ವೀಕ್ಷಕರೇ, ಇವು ಒಣ ಅವರೆಕಾಳು. ಈ ಕಾಳುಗಳನ್ನು ನಾನು 1ರಿಂದ 2 ತಾಸು ನೀರಿನಲ್ಲಿ ನೆನೆಸಿಟ್ಕೊಂಡೀನಿ. ಈ ಕಾಳುಗಳನ್ನು ಹಸನಂಗೆ ಚೆನ್ನಾಗಿ ತೊಳ್ಕೊಂಡು ನೀರನ್ನು ತೆಗೆದುಬಿಟ್ಟು ಬರೀ ಕಾಳನ್ನು ತಕ್ಕೋತೀನಿ. ಈಗ ಇವು ಒಂದು 2.5 ತಾಸು ಚೆನ್ನಾಗಿ ನೆನೆದಾವು. ಇವನ್ನೇನು ಮಾಡೋದು, ಸ್ವಚ್ಛಂಗೆ ತೊಳೆದು ನೀರು ತೆಗೆದುಬಿಟ್ಟು ಇವನ್ನ ಕುಕ್ಕರ್ಗೆ ಹಾಕ್ತೀನಿ ರೀ. ಈ ಕಾಳುಗಳನ್ನ ಕುಕ್ಕರ್ಗೆ ಹಾಕಿದ ಮೇಲೆ ಈ ಕಾಳಿಗೆ ನಾನು 2 ಗ್ಲಾಸ್ ನೀರನ್ನು ಹಾಕಿ ಕುಕ್ಕರ್ನ ಕುದಿಯಾಕಿಡ್ತೀನಿ. ಇವು ಚೆನ್ನಾಗಿ ಒಂದು 3 ಅಥವಾ 4 ಸೀಟಿ ಆದರೆ ಸಾಕು. ಯಾಕಂದ್ರೆ ಈಗಾಗಲೇ ಅವರೆಕಾಳುಗಳನ್ನ ನೀರಾಗ ಚೆನ್ನಾಗಿ ನೆನೆಸಿಟ್ಕೊಂಡೀನಿ. ಹೀಗಾಗಿ 3ರಿಂದ 4 ಸೀಟಿ ಒಳಗೆ ಕಾಳುಗಳು ಕುದೀತಾವೆ. ಈಗ ನಾನು ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಕುಕ್ಕರ್ನ ಗ್ಯಾಸ್ ಮೇಲೆ ಕುದಿಯೋದಕ್ಕೆ ಇಡ್ತೀನಿ. ನೋಡಿ, ನಾನು ಈಗ ಗ್ಯಾಸ್ ಹಚ್ಚೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಂತರ ಇವು ಕಾಳುಗಳು 3ರಿಂದ 4 ಸೀಟಿ ಹೊಡೆಯುವಷ್ಟರಲ್ಲಿ ನಾನು ಒಗ್ಗರಣೆಗೆ ಬೇಕಾದಂಥ ಈರುಳ್ಳಿ, ಟೊಮೆಟೊ ಇವುಗಳನ್ನು ಹೆಚ್ಚಿಟ್ಕೋತೀನಿ ರೀ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡೀನಿ. ಈರುಳ್ಳಿಯನ್ನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಟ್ಕೊಂಡೀನಿ. ನೆಕ್ಸ್ಟ್ ಟೊಮೆಟೊನ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡೀನಿ. ನೋಡಿ, ಕುಕ್ಕರ 4 ಸರಿ ಸಿಟಿ ಹೊಡೆದತ್ರಿ. ಈಗ ಇದು ಸ್ವಲ್ಪ ಹವಾ ಹೋಗಲಿ. ನೋಡಿ, ನಾನು ಇದನ್ನೀಗ ಸ್ವಲ್ಪ ಹವಾ ಹೋದ್ಮೇಲೆ ತೆಗಿತಾ ಇದ್ದೀನಿ. ಯಾಕಂದ್ರೆ ಹವಾ ಭಾಳ ಇದ್ದಾಗ ಭಾಳ ತೆಗಿಯೋಕೆ ಹೋಗಬೇಡಿ. ಯಾಕಂದ್ರೆ ಈ ಕಾಳುಗಳ ಒಂದು ಕುದಿಯೋ ಪ್ರೆಷರ್ ಜಾಸ್ತಿ ಇರುತ್ತೆ ಒಳಗಡೆ. ಅದಕ್ಕೋಸ್ಕರ ನಾನು ಸಿಟಿ ತೆಗೆದುಬಿಟ್ಟು ಕುಕ್ಕರನ್ನು ತೆಗಿತಾ ಇದ್ದೀನಿ. ನೋಡಿ, ಕಾಳುಗಳು ಚೆನ್ನಾಗಿ ಕುದ್ದಾವು, ಕುದ್ದ ದಪ್ಪಾಗ್ಯಾವು. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದು ಕಾಳನ್ನು ಬಟ್ಟಲ್ಲಿ ಪ್ರೆಶ್ ಮಾಡಿ ನೋಡಿ, ಸ್ಮೂತಾಗಿ ಕಾಳು ಒಡಿತದೆ. ಆನಂತರ ಈ ಕಾಳುಗಳನ್ನು ನಾನು ನೀರನ್ನು ತೆಗೆದುಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ ರೀ. ಮೊದಲಿಗೆ ನಾನು ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಒಂದು 2 ಸ್ಪೂನಷ್ಟಷ್ಟೇ ಹಾಕೋತೀನಿ ನಾನು, ಯಾಕಂದರೆ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕೋತೀನಿ. ಇವು ಚಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೇನೆ ರೀ ಒಗ್ಗರಣೆಗೆ.
ಈಗ ನಾನು ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಹಾಕೋತೀನಿ ರೀ. ಬೆಳ್ಳುಳ್ಳಿ ನಾನು ಚಿಕ್ಕದಾಗಿ ಜಜ್ಜಿಟ್ಕೊಂಡಿದ್ದೀನಿ ಪೀಸ್ ಪೀಸ್ ಥರ. ನೀವು ಬೇಕಾದರೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡಿ ಹಾಕ್ಬೋದು. ಇದು ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆಮೇಲೆ ನಾನು ಇದಕ್ಕೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಹುರಿದ ಮೇಲೆ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಂಥ ಟೊಮೆಟೊ ಕೂಡ ಹಾಕೋತೀನಿ. ಒಗ್ಗರಣೆಯಲ್ಲಿ ಇದನ್ನು ಚೆನ್ನಾಗಿ ಹುರಿಬೇಕು. ಟೊಮೆಟೊ ಚೆನ್ನಾಗಿ ಹುರಿಲಿಲ್ಲ ಅಂದರೆ ಪಲ್ಯ ಟೇಸ್ಟ್ ಬರಲ್ಲ. ನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋತೀನಿ, ಕಲರ್ಗೋಸ್ಕರ ಮತ್ತು ಹೆಲ್ತಿ ಕೂಡ ಹೌದು. ಈಗ ನಾವು ಇದನ್ನು ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಹುರಿಯೋದ್ರಿಂದ ಪಲ್ಯ ಎಲ್ಲ ಒಂಥರ ಟೇಸ್ಟ್ ಬರುತ್ತೆ. ಬೆಳ್ಳುಳ್ಳಿ ಹಾಕಿದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಇದೆಲ್ಲ ಫ್ರೈ ಆದಮೇಲೆ ಕುಕ್ಕರ್ನಲ್ಲಿ ಕುದಿಸಿದಂಥ ಅವರೆಕಾಳುಗಳನ್ನು ನೀರು ತೆಗೆದುಬಿಟ್ಟು ಕಾಳನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ಒಗ್ಗರಣೆ ಜೊತೆ ಇದು ಕಾಳುಗಳು ಸೇರ್ಕೋಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ ರೀ. ಉಪ್ಪನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಾದಮೇಲೆ ನಂತರ ಇದಕ್ಕೆ ನಾನು ಮಸಾಲೆ ಖಾರವನ್ನು ಹಾಕ್ಕೋತಾ ಇದ್ದೀನಿ ರೀ. ಸ್ವಲ್ಪ ಬೆಲ್ಲವನ್ನು ಹಾಕೋತೀನಿ. ಬೆಲ್ಲವನ್ನು ನಿಮಗೆ ಬೇಕಾದರೆ ಹಾಕೋಬೋದು, ಬೇಡವಾದರೆ ಬೆಲ್ಲವನ್ನು ಸ್ಕಿಪ್ ಮಾಡಿರಿ. ಯಾಕಂದರೆ ಕಾಳಿನಲ್ಲಿ ಸಿಹಿ ಅಂಶ ಹೆಚ್ಚಿರೋದ್ರಿಂದ ನಾವು ಬೆಲ್ಲವನ್ನು ಹಾಕದೇ ಇದ್ರೂ ನಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ನೋಡಿರಿ, ರೆಡಿ ಐತ್ರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅವರೆಕಾಳು ಪಲ್ಯ ರೆಡಿ ಆಯಿತು. ಈಗ ನಾನು ಇದನ್ನು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೀವು ಒಂದ್ಸರಿ ಮನೆಯಲ್ಲಿ ಮಾಡಿ ನೋಡಿ. ನೋಡಿ, ನಾವು ಇವತ್ತು ಜೋಳದ ಬಿಸಿ ರೊಟ್ಟಿಯನ್ನು ಮಾಡೀವಿ. ಆ ಬಿಸಿ ರೊಟ್ಟಿ ಜೊತೆ ಇದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಚಪಾತಿ ಜೊತೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಬಿಸಿ ರೊಟ್ಟಿ, ಅವರೆಕಾಳು ಪಲ್ಯ, ಗಟ್ಟಿ ಮೊಸರು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಒಂಥರ ಓಲ್ಡ್ ಸ್ಟೈಲ್ ರೆಸಿಪಿ ಅಂತ ಹೇಳ್ತೀನಿ ರೀ. ಯಾಕಂದರೆ ನಮ್ಮ ಮೊದಲಿನ ಹಿರಿಯರು ಇಂತಹ ಕಾಳು ಪಲ್ಯ, ಕೆಂಪು ಚಟ್ನಿ, ಜೋಳದ ರೊಟ್ಟಿ ಇಂಥವನ್ನ ತಿಂತಿದ್ರಂತ. ಅದಕ್ಕೋಸ್ಕರ ಅವರು 80ರಿಂದ 90 ವರ್ಷ ದಾಟಿದ್ರು ಗಟ್ಟಿಯಾಗೇ ಇರ್ತಿದ್ರು. ಹಾಗೆ ಈಗಿನ ಮಕ್ಕಳಿಗೂ ಕೂಡ ಇಂತಹ ಕಾಳುಗಳನ್ನು ನಾವು ತಿನ್ನೋದಕ್ಕೆ ಕೊಡಬೇಕ್ರಿ. ಇಂತಹ ಕಾಳುಗಳನ್ನು ನಾವು ತಿನ್ನಿಸೋದ್ರಿಂದ ಅವ್ರ ದೇಹಕ್ಕೆ ಕ್ಯಾಲ್ಸಿಯಮ್ಮು, ಪ್ರೋಟೀನ್, ರೋಗ ನಿರೋಧಕ ಶಕ್ತಿ ಕೂಡ ಅವ್ರಿಗೆ ಹೆಚ್ಚಾಕತ್ತಂತ ಹೇಳ್ತೀನಿ ರೀ. ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಿಕ್ಕದೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.